ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಮುಟಗಿ ಮಾಡೋದು ತೋರಿಸ್ತೇನೆ ರೀ. ಇದು ಒಂದು ಬಟ್ಲ ಅನ್ನ ಐತ್ರಿ. ಅನ್ನ ಮತ್ತು ಒಂದು ಬಟ್ಲ ಕಡಲೆಬೇಳೆ ರಾತ್ರಿ ತೋಸಿ ಇಟ್ಕೋಬೇಕು ಮತ್ತು ರಾತ್ರಿನ ಮಾಡೇ ಅನ್ನ ಇಟ್ಕೋಬೇಕು ರೀ. ಹಸಿ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಕೊತ್ತಂಬರಿ ಮತ್ತು ಒಂದು ಅರ್ಧ ಕಟ್ಟ ಮೆಂತಿ ಪಲ್ಯ ಸಣ್ಣಗೆ ಹೆಚ್ಚಿ ಹಾಕೋದ್ರಿ. ಮತ್ತು ಸ್ವಲ್ಪ ಹಿಂಗ, ಅರ್ಶಿನ ಪುಡಿ ಇದೆಲ್ಲ ಹಾಕಿ ಚಲೋ ತಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋ ತಂಗೆಲ್ಲ ಇದನ್ನು ಕಲಿಸ್ಕೋಬೇಕು ರೀ. ಇದನ್ನು ಮುಟ್ಗಿ ಮಾಡೋದಾದ್ರೆ ಜೋಳದ ಮುಟ್ಗಿ ರೀ ಇದು. ರಾತ್ರಿನ ಅನ್ನ ಮಾಡಿ ಇಟ್ಕೋಬೇಕು ಮತ್ತು ಒಂದು ಅರ್ಧ ಬಟ್ಲ ಕಡಲೆಬೇಳೆ ನೆನೆ ಹಾಕಿ ಇಟ್ಕೋಬೇಕು. ನೋಡಿರಿ, ಹೀಗೆಲ್ಲ ಕಲಿಸ್ಕೋಬೇಕು ರೀ ಇದನ್ನು. ಚಲೋ ತಂಗೆಲ್ಲ ಮಿಕ್ಸ್ ಆಕೈತಿ. ಚಲೋ ತಂಗೆ ಮಿಕ್ಸ್ ಆದಮೇಲೆ ಒಂದು ಬಟ್ಲ ಗೋಧಿ ಹಿಟ್ಟು, ಒಂದು ಸಣ್ಣ ಬಟ್ಲ ಅಕ್ಕಿ ಹಿಟ್ಟು ಮತ್ತು ತೌಡು, ಜೋಳದ ತೌಡು ರೀ ಅದು. ಜೋಳದ ಹಿಟ್ಟು ಸೋಸಿ ತಕ್ಕೊಂಡು ತೌಡ ಮತ್ತು ಒಂದು ಬಟ್ಲ, ಒಂದು ದೊಡ್ಡ ಬೌಲೆ ಒಂದು ಬೌಲ ಜೋಳದ ಹಿಟ್ಟು ಹಾಕೇನಿ. ಹಾಕಿ ಚಲೋ ತಂಗೆ ಇದನ್ನು ನಾದ್ಕೋಬೇಕು ರೀ. ಒಂದು ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು. ಭಾಳ ಚಲೋ ಆಗ್ತಾವೆ ರೀ ಮುಟ್ಟಿಗೆ. ಇವನ್ನ ಸ್ಟೀಮ್ ಮಾಡಿ ತಕ್ಕೋಬೇಕು ರೀ. ತೋರಿಸ್ತಾನೆ ನಿಮ್ಗೆ ಹೆಂಗೆ ಮಾಡೋದ ನೋಡಿರಿ. ಈ ಥರ ಹಾಕಿ ಚಲೋ ತಂಗೆ ಕಲಿಸಿ ಒಂದು ಚಿಟಿಗಿನ ಅರ್ಶಿನ ಇದು ಸೋಡಾ ಹಾಕ್ಬೇಕು ರೀ. ಒಂದು ಚಿಟಿಗೆ ಸೋಡಾ ಹಾಕೋದ್ರಿಂದ ಪಳ್ಳಾಗ್ತಾವೆ ಮುಟ್ಟಿಗೆ. ನೋಡಿರಿ, ಈ ಥರ ಮುಟ್ಗಿ ಮಾಡೋದು. ಕುಕ್ಕರೊಳಗೆ ಬೇಯಿಸ್ಕೊಳ್ಳೋದ್ರಿ ಇದನ್ನು. ಎಣ್ಣೆ ಹೆಚ್ಚಿಟ್ಕೊಂಡೇನಿ. ಕುಕ್ಕರೊಳಗೆ ಒಂದು 10-15 ನಿಮಿಷ ಸ್ಟೀಮ್ ಮಾಡಿ ತಕ್ಕೋಬೇಕಾಗ್ತೈತಿ. ಭಾರಿ ಟೇಸ್ಟ್ ಆಗ್ತೈತಿ ಇದು. ಸಂಜೆ ಮುಂದೆ ಟೀ ಟೈಮ್ನಾಗ ತಿನ್ನೋಕ್ಕೂ ಚಲೋ, ಮುಂಜಾನೆ ಬ್ರೇಕ್ಫಾಸ್ಟಿಗೆ ಮಾಡೋಕ್ಕೂ ಭಾಳ ಚಲೋ ಆಗ್ತಾವೆ ಮತ್ತು ಭಾರಿ ಹೆಲ್ದಿ ಇರ್ತಾವೆ ರೀ ಇವು. ನೀವು ಈ ಥರ ಮಾಡಿ ನೋಡಿರಿ. ನೋಡಿರಿ, 15 ನಿಮಿಷ ಆದಮೇಲೆ ಇಷ್ಟು ಚಂದ ಬೇಯ್ದಾವ್ರಿ ಇವು. ಸ್ವಲ್ಪ ನೀರು ಚಿಮ್ಕಿಸಿ ಒಂದು ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತೇನೆ ನಿಮ್ಗೆ. ಇದ್ರ ಜೊತೆ ಚಟ್ನಿ ತಿನ್ಬೋದು, ಖಾರ ಎಣ್ಣೆ ತಿನ್ಬೋದು ಮತ್ತು ಕೆಂಪು ಮೆಣಸಿನ್ಕಾಯಿ ಚಟ್ನಿ ಹಚ್ಕೊಂಡು ತಿನ್ಬೋದು. ಯಾವುದನ್ನು ಹಚ್ಕೊಂಡು ತಿಂದ್ರೂ ಭಾರಿ ಟೇಸ್ಟ್ ಆಗ್ತೈತಿ. ನೀವು ಈ ಥರ ಮುಟ್ಗಿ ಮಾಡಿ ನೋಡಿರಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೊಬ್ಬರಿ ಚಟ್ನಿ ಜೋಡಿನ ಸರ್ವ್ ಮಾಡೀನಿ. ನೀವು ಈ ಥರ ಮಾಡಿ ನೋಡಿರಿ, ಭಾರಿ ಟೇಸ್ಟ್ ಆಗ್ತೈತಿ. ಜೋಳದ ಹಿಟ್ಟಿಂದಿದೆ ನೋಡಿರಿ, ಎಷ್ಟು ಚೆಂದಾಗ್ಯಾವು. ತಿನ್ನಕ್ಕಂತೂ ಭಾರಿ ಟೇಸ್ಟ್ ಇರ್ತಾವೆ. ನೋಡಿರಿ, ಒಂದು ತಿಂದು ತೋರಿಸ್ತನು, ಭಾರಿ ಟೇಸ್ಟ್ ಆಗ್ತಾವೆ. Thank you for watching. ಧನ್ಯವಾದ.